ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ krishna m kannada vlogs. ಇವತ್ತು ಏನು ಟಾಪಿಕ್ ಅಂತಂದರೆ, ಇವತ್ತು ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು ಮಂಗಳಮುಖಿಯರ ಬಗ್ಗೆ. ಪಾಪ ಈಗೆಲ್ಲ ಅವ್ರ ಪಾಪ ಕಷ್ಟಪಡ್ತಾಯಿದ್ದಾರೆ ಜೀವನಗಳಲ್ಲಿ, ಹೊಟ್ಟೆಪಾಡಿಗೆ ಅಂತ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಂಗಳಮುಖಿ ಅವ್ರನ್ನ ಕರೆಯೋದು ಒಂದು ಒಳ್ಳೆ ಹೆಸರಲ್ಲಿ, ಮಂಗಳಮುಖಿ ಅಂತ ಕರೆಯೋದು ಒಂದು ಒಳ್ಳೆ ಹೆಸರಲ್ಲಿ. ಬೇರೆ ವರ್ಡ್ ಪದ ಅವ್ರಿಗೆ ಯೂಸ್ ಮಾಡಬಾರ್ದು, ಅದೊಂದು ವಿಚಾರ. ಅವರು ಒಂದು ಆದಂಥ ಅವ್ರಿಗೆ ಒಂದು ಸ್ಥಾನ ಮಾನ, ಮಂಗಳಮುಖಿಯರಿಗೆ ಅರ್ಧನಾರೇಶ್ವರಿ ಅಂತಲೂ ಒಂದು ಹೆಸರು ಬರುತ್ತೆ ಅವ್ರಿಗೆ. ಹೆಸರು ಏನಂತೇಳಿ ಅರ್ಧನಾರೇಶ್ವರಿ ಮಂಗಳಮುಖಿ, ಇಷ್ಟೇ ಅವ್ರಿಗೆ ವರ್ಡ್ ಪದ ಯೂಸ್ ಮಾಡಬೇಕು ಒಳ್ಳೆ ರೀತಿ. ಪಾಪ ಅವ್ರಿಗೂ ಒಂದು ಗೌರವ ಸ್ಥಾನಗಳು ಕೊಡಬೇಕು ಅನ್ನೋದು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಬರ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಂಗಳಮುಖಿಯರು ಹೀಗೆಲ್ಲ ಅಂತಂದರೆ ಪಾಪ ಅವರು ಪಾಪ ಯಾರಿಗೂ ಏನು ತೊಂದರೆ ಮಾಡೋದಿಲ್ಲ, ಓಕೆನಾ? ಪಾಪ ನಾವು ಕೈಲಾದಷ್ಟು ಹೋಗ್ತಾ ಇರ್ಬೇಕಾದ್ರೆ ಅವ್ರ ಕೈಲಾದಷ್ಟು ನಾವು ಎಷ್ಟು ಕೊಡ್ತೀವೋ ಅಷ್ಟು ಇಸ್ಕೋತಾರೆ ಅವ್ರು, ಅಷ್ಟು ಇಷ್ಟು ಅಂತ ಇದು ಮಾಡಲ್ಲ, ಓಕೆನಾ? ಕೈಲಾದಷ್ಟು 1 ರೂಪಾಯಿನೋ ಇಲ್ಲ 10 ರೂಪಾಯಿನೋ ನೀವು ಕೈಲಾದಷ್ಟು ಎಷ್ಟು ಕೊಡ್ತೀರಾ, ಅವರು ಒಂದು ಆಶೀರ್ವಾದ ಮಾಡ್ತಾರೆ, ಗೊತ್ತಲ್ಲ ನಿಮಗೆ. ಒಂದು ಆಶೀರ್ವಾದ ಮಾಡಿದಾಗ ನೋಡಿ, ಅದೇ ನಮಗೆ ಆ ದೇವರು ಒಳ್ಳೇದು ಮಾಡ್ದೆ. ಅವ್ರು ಆಶೀರ್ವಾದ ಮಾಡಿದ್ರೆ ಕೆಲವೊಂದೆಲ್ಲ ಒಳ್ಳೇದು ಆಗುತ್ತೆ, ನಮಗೂ ಸುಧಾ ಆಗಿದೆ. ಕೈಲಾದಷ್ಟು ಅವ್ರು ಕೇಳಿದಾಗ ನಾವು ಎಷ್ಟು ಕೊಡ್ತೀವಿ ಅಷ್ಟು ಇಸ್ಕೋತಾರೆ, ಅಷ್ಟು ಇಷ್ಟು ಕೊಡಿ ಅಂತ ಹೇಳಲ್ಲ. ನೀವು ಎಷ್ಟು ಕೈಲಾದಷ್ಟು ಕೊಡ್ತೀರಾ ಅಷ್ಟು ಮಾತ್ರ ಇಸ್ಕೋತಾರೆ. ಒಂದು ಅವ್ರಿಗೆ ಕೆಲಸವನ್ನು ಯಾರೂ ಕೊಡೋದಿಲ್ಲ, ಓಕೆನಾ? ಅದೊಂದು ಯಾಕೆ ಕೆಲಸ ಕೊಡೋದಿಲ್ಲ, ಅವರು ಒಂದು ನಮ್ಮ ಥರ ಮನುಷ್ಯರೇ ಅಲ್ವಾ ಅದು. ಮಂಗಳಮುಖಿಯವ್ರಿಗೆ ಅರ್ಧನಾರೀಶ್ವರಿ ಅವ್ರಿಗೆ ನಮ್ಮ ರೀತಿ ಕೆಲಸ ಕೊಟ್ರೆ ಪಾಪ ಅವ್ರು ಕಷ್ಟಪಟ್ಟು ದುಡಿತಾರಲ್ವಾ. ನೋಡಿ, ಯಾರು ಕೆಲಸ ಕೊಡಲ್ಲ, ಯಾವ ಕಂಪ್ನಿಗಳಾದ್ರೂ ಕೊಡಬೇಕು ಅಂತಾರೆ ಕೆಲಸನ. ಪಾಪ ಅವರೆಲ್ಲ ಹೆಂಗೆ ಮತ್ತೆ ಬದುಕು ಸಾಗಿಸ್ತಾರೆ. ಎಲ್ಲ ಕಡೆ ತುಂಬ ಇದ್ದಾರೆ, ಎಲ್ಲ ಸಿಟಿ ಆಗಿರ್ಬೋದು, ಹಳ್ಳಿ ಕಡೆ ಆಗಿರ್ಬೋದು, ಎಲ್ಲ ಕಡೆ ಇದ್ದೇ ಇರ್ತಾರೆ, ಓಕೆನಾ? ಪಾಪ ಅವ್ರಿಗೆ ಕೆಲಸ ಮಾಡಲಿಕ್ಕೆ, ದುಡಿಮೆ ಮಾಡಲಿಕ್ಕೆ ಯಾರು ಕೊಡೋದಿಲ್ಲ. ಹೇಳ್ಕೊತಾರೆ, ನಮಗೆ ಕೆಲಸ ಅಂತ ಯಾರು ಕೊಡ್ತಾರೆ ಹೇಳಿ ದುಡಿಮೆ ಮಾಡಲಿಕ್ಕೆ ಅಂತ ಹೇಳ್ತಾರೆ, ಓಕೆನಾ? ಅವರಂಥ ಸ್ಥಾನಮಾನ ಕೆಲಸಗಳು ಕರೆಕ್ಟಾಗಿ ಕೊಟ್ಟಿದ್ರು ಪಾಪ ಅವ್ರು ಕೆಲಸ ಮಾಡ್ಕೊ ಹೋಗ್ತಿದ್ರು, ಯಾರು ಈ ರೀತಿ ಇಳಿತಾನೆ ಇರಲಿಲ್ಲ, ಓಕೆನಾ? ಎಲ್ಲರೂ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾಯಿದ್ರು. ಯಾರನ್ನ ಅವ್ರನ್ನ ಕೇವಲವಾಗಿ ಹೀಯಾಳಿಸ್ಬೇಡಿ, ಒಳ್ಳೆ ಸ್ಥಾನಮಾನ ಅವ್ರಿಗೂ ಒಂದು ಗೌರವ ಕೊಡಿ, ಅವ್ರಿಗೊಂದು ಗೌರವ ಇದೆ. ಎಲ್ಲರಿಗೂ ಹೆಂಗೆ ಗೌರವ ಇರ್ತದೆ ಮನುಷ್ಯರುಗಳಿಗೆ, ಅವ್ರಿಗೂ ಒಂದು ಗೌರವ ಸ್ಥಾನಮಾನ ಕೊಡ್ರಿ, ಓಕೆನಾ? ಅದೇ ನಮ್ಗೆ ತೃಪ್ತಿ, ದೇವರು ಒಳ್ಳೇದು ಮಾಡ್ತಾನೆ. ಒಂದು ಕಂಪ್ನಿಗಳಲ್ಲಿ ಅವ್ರಿಗೆಲ್ಲ ಯಾಕೆ ಕೆಲಸ ಕೊಡ್ತಿಲ್ಲ ಅಂತಂದರೆ, ಕೆಲಸ ಮಾಡೋರೆಲ್ಲ ಕೆಲವೊಂದು ಕೀಳಾಗಿ ನೋಡ್ತಾರೆ, ಇವರು ಜೊತೆ ನಾವು ಕೆಲಸ ಮಾಡೋದಾ, ಆ ರೀತಿ ಯಾರು ಮಾಡ್ಕೋಬಾರ್ದು ಫ್ರೆಂಡ್ಸ್, ಯಾರೇ ಆಗಿರ್ಬೋದು, ಓಕೆನಾ?
ಕೆಲಸ ಮಾಡ್ಬೇಕಾದ್ರೆ ಒಂದು ವೃತ್ತಿ ಅಲ್ವಾ? ಹಾಂ, ಎಲ್ಲ ಅನುಸರಿಸ್ಕೊಂಡು ಮಾಡಲೇಬೇಕು ಕೆಲಸನ, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನಿಮ್ಮ ಕೆಲಸ ನೀವು ಮಾಡ್ತೀರ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಯಾಕಪ್ಪ ಕಂಪ್ನಿಗಳಲ್ಲಿ ತೊಗೋತಿಲ್ಲ ಅಂತಂದರೆ ಈ ರೀತಿ ಜನಗಳು ಹಿಂಗೆ ಹಾಳಾಗ್ತಾರೆ ಅನ್ನೋದು ಒಂದು ಕಂಪ್ನಿಗಳಲ್ಲಿ ಈ ರೀತಿ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಪಾಪ ಮಂಗಳಮುಖಿ ಅರ್ಧನಾರೀಶ್ವರಿ ಅವ್ರನ್ನ ಕೆಲಸಗಳನ್ನ ಯಾರನ್ನೂ ತೊಗೋತಾ ಇಲ್ಲ. ತೊಗೋಬೇಕು ಅನ್ನೋದು ನನ್ನ ಉದ್ದೇಶ. ಏನಪ್ಪ ಅಂತಂದರೆ ಈ ರೀತಿ ಅವ್ರು ಇಳಿಬಾರ್ದು ಅಂದ್ರೆ ಕಷ್ಟಪಟ್ಟು ದುಡಿತಾರೆ, ಎಲ್ರಿಗಿಂತ ನಮ್ಗಿಂತ ಕಷ್ಟಪಟ್ಟು ಚೆನ್ನಾಗಿ ಮಾಡ್ತಾರೆ, ಓಕೆನಾ? ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಒಂದು ಕೆಲಸ ಕೊಟ್ಟು ಏನಾದರೂ ಒಂದು ಮಾಡಿದ್ರೆ ನೋಡ್ರಿ ಎಲ್ಲರೂ ದುಡಿತಾರೆ ಕೆಲಸನ, ಓಕೆನಾ? ಅವ್ರಿಗೂ ಒಂದು ಮನುಷ್ಯತ್ವ ಅಂತ ಒಂದು ಇರುತ್ತೆ, ಓಕೆ. ನಾವು ಕೆಲಸ ಮಾಡಬೇಕು, ದುಡಿಬೇಕು ಅನ್ನೋದು ಇರುತ್ತೆ, ಓಕೆನಾ? ಕೆಲಸ ಕೊಡಬೇಕು. ಯಾವುದೇ ಕಂಪ್ನಿಗಳು ಹೋದ್ರೂ ಅವ್ರಿಗೆ ಏನು ಕೆಲಸ ಅಂತ ಒಂದು ಇರುತ್ತೆ, ಆ ಕೆಲಸವನ್ನು ಕೊಡಿ ಅವ್ರಿಗೂ, ಓಕೆನಾ? ನಿಮಗೂ ಒಳ್ಳೇದಾಗುತ್ತೆ, ಒಂದು ಕಂಪ್ನಿಲಿ ಒಂದು ಒಳ್ಳೆಯ ಹೆಸರು ಬರುತ್ತೆ. ಅದ್ಬಿಟ್ಟು ಏನಾದರೂ ಒಂದು ಹೀಯಾಳಿಸ್ತಾರೆ ಅವ್ರಿಗೆ, ಓಕೆನಾ? ಅವ್ರಿಗೆ ಒಂದು ನಾವು ಮೇಲೆ ಕೆಳಗೆ ನೋಡಿ ಅವ್ರನ್ನ ನಾವು ಆ ರೀತಿ ಕೆಲಸ ತೊಗೊಂಡಿಲ್ಲ ಅಂತಂದರೆ ನೋಡಿ ಪಾಪ ಈ ರೀತಿ ಪಾಪ ಮಾಡ್ತಾರೆ, ಓಕೆನಾ? ಇಲ್ಲ ನಮ್ಮ ಕೈಲಾದಷ್ಟು ಪಾಪ ಕೊಡ್ತಾರೆ ಅವ್ರ ಪಾಪ. ಅವರು ಎಷ್ಟು ಅಂತ ಪಾಪ ಎಲ್ಲ ಕಡೆ ಓಡಾಡ್ತಾರೆ. ಒಂದೇ ಈಗ ಈ ಕಡೆ ಒಂದು ಏರಿಯಾ ಹೋಗ್ತಾರೆ, ಆ ಕಡೆ ಒಂದು ಏರಿಯಾ ಹೋಗ್ತಾರೆ. ಪಾಪ ಕೈಲಾದಷ್ಟು ಕೊಡ್ತಾರೆ ಜನಗಳು, ಇಲ್ಲ ಅಂತಲ್ಲ, ಓಕೆನಾ? ಕೊಡಲೇಬೇಕಾಗುತ್ತೆ ಕೈಲಾದಷ್ಟು ಅವ್ರಿಗೆ, ಓಕೆನಾ? ಪಾಪ ಅವ್ರು ಹೆಂಗೆ ದುಡಿಮೆ ಮಾಡ್ಕೊಂಡು ತಿಂತಾರೆ, ಓಕೆನಾ? ಅದರಲ್ಲೂ ನಾವು ನೋಡಲೇಬೇಕಾಗುತ್ತೆ ಅದೊಂದು ವಿಚಾರ ಅವ್ರ ಗುಣಗಳಲ್ಲಿ ಅನ್ನೋದು ನನ್ನ ಉದ್ದೇಶದ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹುಟ್ಟುವಾಗ ದೇವರು ಮನುಷ್ಯ ಸೃಷ್ಟಿಲಿ ಕೊಟ್ಟಿದ್ದಾನೆ, ಓಕೆನಾ? ಅವ್ರು ಕೊಟ್ಟರೆ ಸ್ಥಾನ ಏನು ಅಂದರೆ ಅರ್ಧನಾರೀಶ್ವರಿ ಅನ್ನೋದು ದೇವ್ರು ಕೊಟ್ಬಿಟ್ಟಿದ್ದಾನೆ, ಓಕೆನಾ? ಅದು ದೇವ್ರ ಸೃಷ್ಟಿ, ಪಾಪ ಅವ್ರು ತಪ್ಪಲ್ಲ, ಅದು ದೇವ್ರ ಮರ ಸೃಷ್ಟಿ. ಅವ್ರಿಗೆ ಅರ್ಧನಾರೀಶ್ವರಿ ಕೊಟ್ಟಿರೋದು, ಮಂಗಳಮುಖಿ ಕೊಟ್ಟಿರೋದು ಆ ದೇವ್ರ ಸೃಷ್ಟಿ, ಓಕೆನಾ? ಪಾಪ ಅವ್ರೇನು ತಪ್ಪಿಲ್ಲ ಅದು. ಆದರೆ ಅವರು ಪಾಪ ಈ ರೀತಿ ದೇವ್ರು ಕೊಟ್ಟಿದ್ದಾನೆ ಅಂತ ಅವ್ರು ಸಾಯಕ್ಕಾಗುತ್ತಾ ಭೂಮಿ ಮೇಲೆ, ಓಕೆನಾ? ಅವ್ರ ವಯಸ್ಸು ಬಂದು ಸಾಯಲೇಬೇಕು ಫ್ರೆಂಡ್ಸ್ ಅವರು, ಓಕೆನಾ? ಭೂಮಿ ಮೇಲೆ ಎಲ್ಲ ಜೀವಿಗೂ ಶಾಶ್ವತವಾಗಿ ಬದುಕುವ ಅಧಿಕಾರ ದೇವ್ರು ಕೊಟ್ಟಿದೆ. ಪ್ರಕೃತಿ ಮುಂದೆ ದೇವರು ಸೃಷ್ಟಿ ಮಾಡಿದ್ದಾನೆ ಅಂತಂದರೆ ಎಲ್ಲ ರೀತಿಯೂ ಕೊಟ್ಟಿದ್ದಾನೆ, ಕಷ್ಟ, ನಲಿವು, ಸುಖ, ದುಃಖ ಎಲ್ಲ ಕೊಟ್ಬಿಟ್ಟಿದ್ದಾನೆ. ಆದರೆ ಮನುಷ್ಯರಿಗೆ ಅದೊಂದು ಕಷ್ಟವನ್ನು ಪಾಪ ಕೊಟ್ಟಿದ್ದಾನೆ. ಆದರೆ ನಾವು ಅದನ್ನು ಅವ್ರನ್ನ ಗುಣವನ್ನು ಅರ್ಥ ಮಾಡ್ಕೊಂಡು ನೋಡ್ಕೊಂಡು ನಾವು ಚೆನ್ನಾಗಿ ಹೋದರೆ ಎಲ್ಲನೂ ಸರಿಯಾಗುತ್ತೆ. ಅದಕ್ಕೇ ಅವ್ರಿಗೂ ಸ್ಥಾನಮಾನ ಕೊಡಿ, ಓಕೆನಾ? ದೇವ್ರ ಸೃಷ್ಟಿ ಕೊಟ್ಟಿದ್ರಲ್ಲಿ ಅವ್ರದ್ದು ತಪ್ಪಿಲ್ಲ ಅದು, ಓಕೆನಾ? ಪಾಪ ಅವ್ರು ಎಷ್ಟು ಕಷ್ಟ ಅಂತ ಅಂದರೆ ಅವರು ಅದನ್ನೆಲ್ಲ ಮರ್ತ್ಕೊಂಡು ಅದನ್ನು ಜೀವನ ಮಾಡ್ಕೊಂಡು ಹೋಗ್ತಾರಲ್ಲ ಅವರು, ಯಾರೋ ಮಂಗಳಮುಖಿ ಅರ್ಧನಾರೀಶ್ವರರು. ಕಷ್ಟ ನಮಗೂ ಅಂದರೆ ನಾವು ಅನುಭವಿಸ್ತೀವಲ್ಲ ಅಷ್ಟು ಪಾಪ ಅವರು ಅಷ್ಟು ನೋವು ಒಳಗಡೆ ಇಟ್ಕೊಂಡು ಆ ರೀತಿ ಪಾಪ ಕೆಲಸವನ್ನು ಅವರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೊಂದು ಜಾಬ್ ಅನ್ನೋದು ಇದ್ದರೆ ಪಾಪ ಅವರು ಇದು ಮಾಡ್ಕೊಂಡು ಹೋಗ್ತಾರೆ. ನೋಡಿ ಅವರೆಲ್ಲ ಎಷ್ಟೆಲ್ಲ ಗ್ರೂಪ್ ಇರ್ತಾರೆ ಅಂತ ಅಂದರೆ ಒಳ್ಳೊಳ್ಳೆ ಟೀಮ್ಗಳೇ ಇರುತ್ತೆ ಒಂದು ಗ್ರೂಪು, ಓಕೆನಾ? ಪಾಪ ಅವರು ಸ್ವಂತಗಳ ಮನೆ ಇರೋದಿಲ್ಲ, ಅವರು ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಕೊಂಡು ರೇಷನ್ನು ನೋಡಿ ಎಷ್ಟೆಲ್ಲ ಪಾಪ ಅನುಭವಿಸ್ತಾ ಇದ್ದಾರೆ ಕಷ್ಟನ ಅನ್ನೋದು, ಓಕೆನಾ? ಪಾಪ ಅವರು ಕೆಲಸಗಳು ಅಂತ ಇದ್ದರೆ, ಒಂದು ಜಾಬ್ ಅಂತ ಇದ್ದರೆ ಈ ರೀತಿ ಯಾರನ್ನೂ ಕೈ ಬೇಡುವಂಥದ್ದು ಯಾವುದು ಮಾಡ್ತಿರಲಿಲ್ಲ. ಅವ್ರಿಗೂ ಆದಷ್ಟು ನಿಮ್ಗೆ ಕೈಲಾದಷ್ಟು ಅವ್ರಿಗೂ ಒಂದು ದಾನ ಸಹಾಯ ಮಾಡಿ, ಇಲ್ಲೊಂದು ಜಾಬ್ ಕೊಡಬೇಕು ಅಂತಂದರೆ ಒಂದು ಕಂಪ್ನಿಲಿ ಒಳ್ಳೆ ಜಾಬ್ಗಳು ಕೊಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಯಾವುದೋ ಒಂದು ಇಂಡಿಯಾದಲ್ಲಿ ಮಂಗಳಮುಖಿ ಒಳ್ಳೆ ಎಜುಕೇಟೆಡ್ ಮಾಡಿ DC ಆಗಿದ್ದಾರೆ ಅಂತ ಒಂದು ಪೇಪರ್ಲಿ ಓದಿದ್ದೆ ನಾನು, ಓಕೆನಾ. ಒಳ್ಳೆ ಅದು ವೈರಲ್ ಆಯ್ತು, ಅದು ತುಂಬ ತುಂಬ ಅದು ಪೇಪರಲ್ಲಿ ಇದ್ದಾಗಿದ್ದು ತುಂಬ ತುಂಬ ವೈರಲ್ ಆಯಿತು. ಒಳ್ಳೆ ಜಾಬ್ಗಳು ತೊಗೊಂಡಿದ್ದಾರೆ, ಓದಿದ್ದಾರೆ, ಎಜುಕೇಟೆಡು, ಗೌರ್ಮೆಂಟ್ ಕೊಟ್ಟಿದ್ದಾರೆ ನೋಡಿ, ಅವ್ರಿಗೊಂದು ಸ್ಥಾನಮಾನ ಅಂತ ಒಂದು ಮೀಸಲಾತಿಗಳು ಅವರು ಗೌರ್ಮೆಂಟಲ್ಲಿ ಓದಿದ್ರಲ್ಲ ಇದ್ದೇ ಇರುತ್ತೆ, ಓಕೆನಾ. ಯಾಕೆಂದರೆ ಓದಿದ್ರ ಮೇಲೆ ಕೊಡಲೇಬೇಕು, ಯಾವುದು ಅಂತ ನೋಡೋಂಗಿಲ್ಲ, ಎಜುಕೇಟೆಡ್, ಓಕೆನಾ. ಆ ರೀತಿ ಇದ್ದಾಗ ಹೆಂಗೆ ಬದುಕ್ತಾ ಇದ್ದಾರೆ ಅನ್ನೋದು, ಓಕೆನಾ, ಅದನ್ನು ನಾವು ತಿಳ್ಕೋಬೇಕು. ಈ ಪಬ್ಲಿಕಲ್ಲಿ ಅವ್ರಿಗೂ ಒಂದು ಸ್ಥಾನಮಾನ ಇರುತ್ತೆ, ಸ್ಥಾನಮಾನ ಕೊಡಿ, ಒಳ್ಳೆ ಗೌರವ ಕೊಡಿ, ನಡತೆ ಕೊಡಿ, ಅವರು ಅಷ್ಟೇ ನಿಮಗೆ ಕೊಡ್ತಾರೆ. ಅವ್ರು ಎಷ್ಟು ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ಅದು ನಮ್ಗೆ ಗೊತ್ತಿರುತ್ತೆ, ಅದು ನಮ್ಮ ಮುಂದಕ್ಕೆ ನಮಗೂ ಒಳ್ಳೇದಾಗುತ್ತೆ, ಓಕೆನಾ. ಈ ಪ್ರಕೃತಿ ಮುಂದೆ ದೇವರು ಎಲ್ಲವನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ, ಅದೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಪಾಪ ನೋಡಿ, ಅವ್ರಿಗೆ ಏನಪ್ಪ ಅಂತಂದರೆ ಅಪ್ಪ ಅಮ್ಮವ್ರ ಪಾಪ ಸೇರಿಸಿರೋದಿಲ್ಲ, ಹುಟ್ಟಿನಿಂದ ಪಾಪ ಬಂದಿರ್ತಾರೆ ಅವರು, ಓಕೆನಾ. ಹುಟ್ಬೇಕಾರೆ ಏನು ಗೊತ್ತಾಗಲ್ಲ, ಹುಟ್ಬೇಕಾರೆ ಬೆಳೀತಾ ಬೆಳೀತಾ ಆದಾಗಲೇ ಅವ್ರಿಗೆ ಗೊತ್ತಾಗೋದು, ಅಪ್ಪ ಅಮ್ಮರು ಸೇರಿಸಿರೋದಿಲ್ಲ. ನೋಡಿ ಫ್ರೆಂಡ್ಸ್, ಅಪ್ಪ ಅಮ್ಮ ಯಾಕೆ ಸೇರಿಸಿರೋದಿಲ್ಲ, ಹಿಂಗಾಯ್ತಲ್ಲ ಅಂತ ಅವ್ರಿಗೂ ದುಃಖದಲ್ಲೂ ಇರ್ತದೆ. ಯಾರು ತಂದೆ ತಾಯಿ ಆದರೂ ತಂದೆ ತಾಯಿನ ಹುಡ್ಸಿದ ಮೇಲೆ ಅದು ದೇವರು ಸೃಷ್ಟಿ ಕೊಟ್ಟಿರ್ತಾನೆ, ಓಕೆನಾ. ಆ ಸೃಷ್ಟಿ ಬಂದಾಗ ಅನ್ಭೋಗ್ಸ್ಕೋಬೇಕು, ಅನ್ಭೋಗ್ಸ್ಕೊಂಡು ತಂದೆ ತಾಯಿಗಳ ಆ ರೀತಿ ಹೊರಗಡೆ ಹಾಕ್ಬಾರ್ದು, ಓಕೆನಾ. ಎಷ್ಟಾಗುತ್ತೆ ಅವ್ರನ್ನ ಇದು ಮಾಡಿಕೊಂಡು ಮನೇಲಿ, ಓಕೆನಾ, ಸಾಕೊಂಡು ಹೋಗ್ಬೇಕು. ತುಂಬ ತುಂಬ ಹೊರಗಡೆ ಹಾಕಿರೋದಕ್ಕೆ ಪಾಪ ಜೀವನ ಹೆಂಗೆ ಮಾಡ್ತಾರೆ ಅವರು, ಮಂಗಳಮುಖಿ ಅರ್ಧನಾರೀಶ್ವರಿ ಅವರು ಹೇಗೆಲ್ಲ ಮಾಡ್ತಾರೆ, ಓಕೆನಾ. ಆ ರೀತಿ ತಿಳ್ಕೊಂಡು ತಂದೆ ತಾಯಿನೇ ಈ ರೀತಿ ಮಾಡಾಕ್ದಾಗ ಪಾಪ ಹೊರಗಡೆ ಹೋದ್ರೆ ಅವ್ರಿಗೆ ಜಾಬು ಕೆಲಸ ಏನು ಕೊಡೋದಿಲ್ಲ. ನೀವೊಂದು ಅರ್ಥ ಮಾಡ್ಕೊಳ್ಳಿ, ಓಕೆನಾ. ಅವ್ರಿಗೆ ಏನು ಕೊಟ್ಟಿಲ್ಲ ಅಂದಾಗ ನಿಮ್ಗೆ ಎಷ್ಟು ಕಳ್ಳು ಕಿರ್ಕನ್ನುತ್ತೆ, ನೀವೇನು ಮಾಡ್ತೀರಾ, ನಮ್ಮ ಒಂದು ಹೆಣ್ಣಾಗಿ ಹುಟ್ಟಿಲ್ಲ ಗಂಡಾಗಿ ಹುಟ್ಟಿಲ್ಲ ಅಂತ ನೀವು ಹೇಳ್ತೀರಾ, ಆದರೆ ಅದು ಕೊಟ್ಟಿರೋದು ನಿಮ್ಮ ಮನೆತನಗೆ ದೇವರು ಸೃಷ್ಟಿಯಾಗಿ ಕೊಟ್ಟಿರುತ್ತೆ, ಓಕೆನಾ. ಅದನ್ನು ಪಾಪ ಕರ್ಮನೂ ಅನ್ಕೋಬಾರ್ದು, ಓಕೆನಾ. ಅದು ದೇವ್ರು ಕೊಟ್ಟ ಭಿಕ್ಷೆನೂ, ನಿಮ್ಮ ದೇವ್ರು ಕೊಟ್ಟದು ಒಳ್ಳೆತನಕ್ಕೆ ಕೊಟ್ಟ ಅಂತ ತಿಳ್ಕೊಂಡು ನಾವು ಅದನ್ನು ನೋಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ತಂದೆ ತಾಯಿ ಆದರು ಹೊರಗಡೆ ಹಾಕ್ದಾಗ ಈ ರೀತಿ ಜೀವನ ಮಾಡ್ತಾರೆ ಪಾಪ. ಎಷ್ಟು ಜನ ಎಲ್ಲೆಲ್ಲಿ ಎಷ್ಟೆಷ್ಟು ಕಡೆ ಹೋಗಿ ಪಾಪ ಇದು ಮಾಡ್ತಾರೆ ಗೊತ್ತಾ, ಅವರ ಜೀವನ ಬದುಕುಗಳಲ್ಲಿ ಅರ್ಧನಾರೀಶ್ವರರು ಅವ್ರ ಕಷ್ಟ ಪಾಪ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ, ನಾವು ನೋಡ್ತೀವಿ, ಕೈಲಾದಷ್ಟು ಕೊಡ್ತೀವಿ, ಓಕೆನಾ. ಆಶೀರ್ವಾದ ಮಾಡ್ತಾರೆ, ಓಕೆನಾ. ಅವ್ರ ಪ್ರೀತಿ ಇದ್ದಷ್ಟು ಎಷ್ಟಾಗುತ್ತೋ ಕೈಯಿಂದ ಅವ್ರ ಪಾಪ ಏನು ಕೊಡ್ತಾರೆ, ತಿನ್ನೋದು ಏನಾದರೂ ಕೊಡ್ತಾರೆ ನೋಡೋ ಕೈಯಿಂದ. ನೋಡಿದಿಲ್ಲ ನೀವು, ಒಂದು ಅಂಗಡಿ ಹೋಗ್ತಾರೆ ಕೇಳಿದಾಗ ನೀವು ಒಂದು 100 ರೂಪಾಯಿ ಕೊಡ್ತೀರಾ ಅಂತ ತಿಳ್ಕೊಳ್ಳಿ, ಅವ್ರ ಕೈದಷ್ಟು ಒಂದು ಪ್ರಸಾದ ಅಂತ ಕೊಡ್ತಾರೆ, ತಗೊಳ್ಳಿ ತಿನ್ನಿ ನಿಮ್ಗೆ ಒಳ್ಳೇದಾಗುತ್ತೆ ಅಂತಾರೆ. ಅದ್ರಗಿಂತ ತೃಪ್ತಿ ಇನ್ಯಾವುದೂ ಇಲ್ಲ, ಓಕೆನಾ. ದೇವರು ಪಾಪ ಒಂದು ಯಾರೆಲ್ಲ ಕಷ್ಟ ಇರ್ತಾರೆ ಅವರು ಬೆನ್ನಿಂದನೇ ಕೊಟ್ಟಿರ್ತಾರೆ ನೋಡಿ, ಓಕೆನಾ. ಅವ್ರಿಗೂ ಒಳ್ಳೇದು ಮಾಡ್ಬೇಕು ನಾವು ಫ್ರೆಂಡ್ಸ್, ಓಕೆನಾ. ನಾನು ಇದರಲ್ಲಿ ಏನು ಜಾಸ್ತಿ ಮಾತಾಡಲ್ಲ, ಗೊತ್ತಿರೋಷ್ಟು ರೀತಿಯಲ್ಲಿ ನಾನು ವೀಡಿಯೋಗಳನ್ನ ಮಾಡ್ಕೊ ಬರ್ತಿದ್ದೀನಿ. ಎಲ್ಲ ಯಾವುದೇ ಬಗ್ಗೆ ವಿಡಿಯೋ ಆಗಿರ್ಬೋದು, ಒಳ್ಳೆ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಕೊ ಬರ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಅವ್ರಿಗೂ ಒಂದು ಗೌರವ ಸ್ಥಾನ ಮಾನ ಕೊಡಿ, ತಂದೆ ತಾಯಿಯರು ಹೊರಗಡೆ ಹಾಕ್ಬಾರ್ದು. ಇನ್ನೊಂದು ಜಾಬ್ಗಳನ್ನ ಪ್ರೈವೇಟ್ಗಳೇ ಆಗಲಿ ಯಾವುದೇ ಆಗಲಿ ಅವ್ರಿಗೊಂದು ಜಾಬ್ಗಳು ಕೊಡಿ, ಓಕೆನಾ? ಜಾಬ್ಗಳು ಕೊಟ್ಟು ನೋಡಿ, ಅವ್ರು ಕೆಲಸ ಮಾಡ್ತಾರೆ, ಟ್ರೈನಿಂಗ್ ಕೊಡಿ, ಓಕೆನಾ? ಅವ್ರಿಗೊಂದು ಬದುಕೋಕೆ ಸ್ಥಾನ ಕೊಡಿ ಅನ್ನೋದು ಈ ವಿಡಿಯೋನ ನಾನು ಇಲ್ಲಿಗೆ ಮಾಡಿ ಮುಗಿಸ್ತೀನಿ ಫ್ರೆಂಡ್ಸ್. ನಾನು ಮಾಡಿರೋ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಕ್ಷಮಿಸ್ಕೊಂಡು ಇರಬೇಕಾಗಿ ಈ ವಿನಂತಿಯನ್ನು ಕೋರಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.